ಬೇಕು.
ನ್ಯಾಯ ಬೇಕು.
ಸರ್ಕಾರಂತೆ ಸರ್ಕಾರ,
ಅವರ ಅಪ್ಪಂದತ್ತೆ ಸರ್ಕಾರ, ಅವರ ಅಪ್ಪಂದತ್ತೆ ಕಾನೂನು.
ಕಾನೂನಂತೆ ಕಾನೂನು.
ಕನಿಷ್ಠ ಬೆಂಬಲ ಬೆಲೆ ಕಾಯ್ದೆಯನ್ನು ಸುಗ್ರೀವಾಜ್ಞೆ ಮೂಲಕ ಜಾರಿಗೆ ತರಬೇಕೆಂಬ ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ಹುಚ್ಚವನಹಳ್ಳಿ ಮಂಜುನಾಥ್ ಬಣದ ರೈತರು ಶನಿವಾರ ರಾಷ್ಟ್ರೀಯ ಹೆದ್ದಾರಿ ತಡೆದು ಎಪಿಎಂಸಿ ಮಾರುಕಟ್ಟೆ ಬಂದ್ ಮಾಡಿ ಪ್ರತಿಭಟನೆ ನಡೆಸಿದರು.
ಜಯವಾಗಲಿ, ಜಯವಾಗಲಿ.
ಹಸಿರು ಸೇನೆಗೆ, ಎಪಿಎಂಸಿ ಸುಗ್ರೀವಾಜ್ಞೆ ಕಾಯ್ದೆ ತರದ ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಧಿಕ್ಕಾರ, ಧಿಕ್ಕಾರ. ನ್ಯಾಯ ಬೇಕು, ನ್ಯಾಯ ಬೇಕು.
ಸರ್ಕಾರಂತೆ ಸರ್ಕಾರ,
ಅವರ ಅಪ್ಪಂದತ್ತೆ ಸರ್ಕಾರ, ಅವರ ಅಪ್ಪಂದತ್ತೆ ಕಾನೂನು.
ಕಾನೂನಂತೆ ಕಾನೂನು. ರೈತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ.
ಧಿಕ್ಕಾರ, ಧಿಕ್ಕಾರ. ಜಯವಾಗಲಿ, ಜಯವಾಗಲಿ.
ಏತಕ್ಕಾಗಿ ಹೋರಾಟ? ಎಲ್ಲಿ ತನಕ ಹೋರಾಟ? ರೈತರನ್ನು ಒಕ್ಕಲೆಬ್ಬಿಸುವ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ.
ರಾಷ್ಟ್ರೀಯ ಹೆದ್ದಾರಿಯನ್ನು ಕೆಲಕಾಲ ಬಂದ್ ಮಾಡಿ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ರೈತರು ತಹಸೀಲ್ದಾರ್ ಶ್ರೀ ಸೈಯದ್ ಖಲೀಂ ಉಲ್ಲಾ ಅವರ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ರೈತ ಸಂಘದ ತಾಲೂಕು ಪ್ರಧಾನ ಕಾರ್ಯದರ್ಶಿ ಶ್ರೀ ರಾಜನಹಟ್ಟಿ ರಾಜು ಮಾತನಾಡಿ, ಮೆಕ್ಕೆಜೋಳ, ಹತ್ತಿ, ಶೇಂಗಾ, ರಾಗಿ, ಸೂರ್ಯಕಾಂತಿ ಬೆಳೆಗಳಿಗೆ ಕೇಂದ್ರ ಸರ್ಕಾರ ಕನಿಷ್ಠ ಬೆಂಬಲ ಬೆಲೆ ನೀಡದೆ ರೈತರಿಗೆ ಅನ್ಯಾಯ ಮಾಡುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಶೇಂಗಕ್ಕೆ ಆರು ಸಾವಿರದ ಏಳುನೂರ ಎಂಬತ್ಮೂರು ರೂಪಾಯಿ, ಪ್ರೋತ್ಸಾಹ ಧನ ಸಾವಿರದ ಇನ್ನೂರ ರೂಪಾಯಿ, ರಾಗಿಗೆ ನಾಲ್ಕು ಸಾವಿರದ ಇನ್ನೂರ ಎಂಬತ್ತು ರೂಪಾಯಿ, ಪ್ರೋತ್ಸಾಹ ಧನ ಸಾವಿರ ರೂಪಾಯಿ, ಸೂರ್ಯಕಾಂತಿಗೆ ಏಳು ಸಾವಿರದ ಇನ್ನೂರ ಎಂಬತ್ತು ರೂಪಾಯಿ, ಪ್ರೋತ್ಸಾಹ ಧನ ಸಾವಿರ ರೂಪಾಯಿ ಬೋನಸ್ ನೀಡಬೇಕೆಂದು ಒತ್ತಾಯಿಸಿದರು. ಕನಿಷ್ಠ ಬೆಂಬಲ ಬೆಲೆಗಿಂತ ಕಡಿಮೆ ಖರೀದಿಸುವ ಖರೀದಿದಾರರ ಲೈಸೆನ್ಸ್ ರದ್ದುಗೊಳಿಸಬೇಕು, ಅಂತಹವರಿಗೆ ಕಠಿಣ ಶಿಕ್ಷೆ ವಿಧಿಸಬೇಕು ಎಂದು ರೈತರು ಮನವಿ ಮಾಡಿದರು. ಜಗಳೂರಿಗೆ ಖರೀದಿದಾರರನ್ನು ಕರೆಸಿದರೆ ರೈತರಿಗೆ ಹೆಚ್ಚಿನ ಅನುಕೂಲವಾಗುತ್ತದೆ ಎಂದು ತಿಳಿಸಿದರು. ನಿರಂತರ ಹೋರಾಟದ ನಂತರವೂ ಕೇಂದ್ರ ಸರ್ಕಾರ ಕನಿಷ್ಠ ಬೆಂಬಲ ಬೆಲೆ ಕಾಯ್ದೆಯನ್ನು ಜಾರಿಗೆ ತಂದಿಲ್ಲ ಎಂದು ರೈತರು ಆಕ್ಷೇಪಿಸಿದರು. ರಾಜ್ಯ ಸರ್ಕಾರ ಮಧ್ಯಪ್ರವೇಶಿಸಿ ಸುಗ್ರೀವಾಜ್ಞೆ ಮೂಲಕ ಈ ಕಾಯ್ದೆಯನ್ನು ಜಾರಿಗೊಳಿಸಬೇಕೆಂದು ಒತ್ತಾಯಿಸಿದರು.
ಕನಿಷ್ಠ ಬೆಂಬಲ ಬೆಲೆಯನ್ನ ನಿಗದಿ ಮಾಡಿ ಅದಕ್ಕೊಂದು ಕಾಯ್ದೆ ಮಾಡ್ರಿ ಅಂತೇಳಿ ಸರ್ಕಾರಕ್ಕೆ ಸಾಕಷ್ಟು ಸಲ ನಾವು ಮನವಿಯನ್ನ ಮಾಡಿದ್ರು ಸಹ ಕೇಂದ್ರ ಸರ್ಕಾರ ಯಾಕೆ ಮುಂದಾಗ್ತಿಲ್ಲ. ಇದರ ಮಧ್ಯೆನೇ ರಾಜ್ಯ ಸರ್ಕಾರ ಮಧ್ಯಪ್ರವೇಶಿಸಿ ರೈತರ ಬೆನ್ನೆಲುಬಾಗಿ ನಿಂತು ಹತ್ತಿ ಮತ್ತೆ ಶೇಂಗಾ, ಮೆಕ್ಕೆಜೋಳ ಏನು ನಮ್ಮ ಜಗಳೂರು ತಾಲೂಕಲ್ಲಿ ಯಥೇಚ್ಛವಾಗಿ ಬೆಳಿತೀವಿ, ಅದಕ್ಕೆ ಕನಿಷ್ಠ ಬೆಂಬಲ ರೇಟನ್ನ ಇಷ್ಟಿಂತಿಷ್ಟೇ ಫಿಕ್ಸ್ ಮಾಡಿ ಅದಕ್ಕೆ ರೈತರು ಬೆಳೆದಂತ ಬೆಳೆಗೆ ಸ್ವಲ್ಪ ಪ್ರೋತ್ಸಾಹಧನಕ್ಕೆ ಸಹಾಯ ಮಾಡ್ಬೇಕಂತೇಳಿ ರಾಜ್ಯ ಸರ್ಕಾರಕ್ಕೆ ನಾವು ಇವತ್ತು ಒತ್ತಡ ಮಾಡ್ತಾ ಇದೀವಿ. ಈ ದಿನ ಏನು ಜಿಲ್ಲಾದ್ಯಂತ ರಸ್ತೆ ತಡೆ ಚಳವಳಿಯನ್ನ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಹುಚ್ಚನಹಳ್ಳಿ ಮಂಜುನಾಥ್ ಬಣದಿಂದ ಏನು ಹಮ್ಮಿಕೊಂಡಿದ್ವಿ. ಈ ಬೇಡಿಕೆಗಳು ಈಡೇರದೆ ಹೋದರೆ ಮುಂದಿನ ದಿನಗಳಲ್ಲಿ ಹೆದ್ದಾರಿಗಳನ್ನ ತಡೆಯುವುದರ ಮುಖಾಂತರ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಲು ನಾವು ಇವತ್ತು ಸಿದ್ಧರಾಗಿದ್ದೀವಿ. ಇವತ್ತೇನು ಸಾಂಕೇತಿಕವಾಗಿ ಎ ಪಿ ಎಂ ಸಿ ಸೆಕ್ರೆಟರಿಗಳಿಗೆ ನಾವು ಇವತ್ತು ಮನವಿಯನ್ನ ಕೊಡ್ತಾ ಇದ್ದೀವಿ.
ಮುಂದೊಂದು ದಿನ ಈ ಬೇಡಿಕೆಗಳನ್ನ ಅಧಿಕಾರಿಗಳಾಯ್ತು ಅಥವಾ ಈ ಸರ್ಕಾರ ಮುಂದೆ ಆಗ್ಲಿಲ್ಲ ಅಂತ ಹೇಳಿದ್ರೆ ನಾವು ಇವತ್ತೇ ಒಂದು ಘೋಷಣೆಯನ್ನ ಮಾಡ್ತೀವಿ. ಇವತ್ತು ದಾವಣಗೆರೆಯಲ್ಲಿ, ಜಗಳೂರಲ್ಲಿ ಮಾಡಿದೀವಿ. ಮುಂದೊಂದು ದಿನ ಇಡೀ ಜಿಲ್ಲಾದ್ಯಂತ, ರಾಜ್ಯಾದ್ಯಂತ ಮಾಡುವುದರ ಜೊತೆಗೆ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ ಅಂತೇಳಿ ಇವತ್ತು ಆ ಎ ಪಿ ಎಂ ಸಿ ಸೆಕ್ರೆಟರಿಗಳಿಗೆ ಮನವಿಯನ್ನು ಕೊಡ್ತಾ ಇದ್ದೀವಿ. ಅದರ ಜೊತೆಗೆ ಎ ಪಿ ಎಂ ಸಿ ಅಧಿಕ ಸೆಕ್ರೆಟರಿಗೆ ನಮ್ದೊಂದು ಮನವಿ. ಈ ದಿನ ಏನು ನೀವು ಲೇಟಾಗಿ ಬಂದಿದ್ದೀರಿ, ಅದು ಆರೋಗ್ಯ ಸಮಸ್ಯೆ ಆಯ್ತು, ನಾವು ನಮ್ಗೆ ಎಲ್ರಿಗೂ ಆರೋಗ್ಯ ಇದ್ದಿದ್ದೇ ಸಮಸ್ಯೆ, ನಾವು ಸ್ಪಂದಿಸ್ತೀವಿ. ಆದ್ರೆ ರೈತರ ಪರವಾಗಿ ಕೆಲಸ ಮಾಡಿದ್ರೆ ನಾವು ಇವತ್ತು ರೈತರ ಪರವಾಗಿ ಅಧಿಕಾರದ ಕುಂತಿದೀವಿ ಅಂದಮೇಲೆ ನಾವು ಕೊಡ್ತಕ್ಕಂಥ ಸಂಬಳ ನೀವು ತಗೊಂಡು ಆ ಚೇರ್ ಮೇಲೆ ಕುಂತಿರೋದ್ರೆ ನಾವು ನ್ಯಾಯಯುತವಾಗಿ ಆ ಕೆಲಸ ಮಾಡ್ಬೋದು. A P M C rate ಗೊತ್ತಿಲ್ಲ ಅಂದ್ಮೇಲೆ ಮತ್ತೆ ನೀವು ಯಾವ ರೀತಿಯಾಗಿ ಆ ಟೆಂಡರ್ದಾರಗಳಿಗೆ ನೀವು ಪ್ರಶ್ನೆ ಮಾಡ್ತೀರಿ? ಅವನ ಬೆಕ್ಕ ಬಿಟ್ಟು ರೇಟ್ ಬರ್ಕೊಂಡಂಗೆ ಬಿಟ್ಟಿದ್ದೀರಿ ಇಷ್ಟು ದಿನ ನೀವು. ನಾವು ಮರ್ಚೆಂಟ್ಸ್ಗಳು ಕುಂದಿರ್ಸ್ಕೊಂಡು ಈ ತಾಲೂಕಲ್ಲಿ ಬೆಳತಕ್ಕಂಥ ಬೆಳೆಗೆ ಸ್ವಲ್ಪ ಅಲ್ಪ ಸ್ವಲ್ಪ ರೇಟು ಬೆಂಬಲ ಬೆಲೆಗಿಂತ ಏನು ಕಡಿಮೆ ಖರೀದಿ ಮಾಡ್ತಾರ ಅಂತ ಲೈಸೆನ್ಸ್ ರದ್ದು ಮಾಡ್ತಕ್ಕಂಥ ಅಧಿಕಾರ ನಿಮಗೈತೆ. ನೀವು ನಿಮಗಿದ್ದಾಗ ಅಂತ ಅಧಿಕಾರವನ್ನ ನೀವು ಸದುಪಯೋಗ, ಯಾವೊಬ್ಬ ಆ ಮರ್ಚೆಂಟ್ಸ್ ನಿಮಗೆ ಮಾತು ಕೇಳಲ್ಲ ಅನಿಸ್ತೈತಿ. ಈ ತರ ಅಧಿಕಾರ ನಡೆಸಿದಾಗ ನೀವು ಅವ್ರನ್ನ ಕುಂದಿರ್ಸ್ಕೊಂಡು ಎ ಪಿ ಎಂ ಸಿ ಬೆಂಬಲ ಬೆಲೆ ಏನಾಯ್ತೋ ಅದಕ್ಕಿಂತ ಜಾಸ್ತಿ ಖರೀದಿ ಮಾಡ್ಲಿ, ನಮಗೆ ಖುಷಿ ಐತೆ. ನೀವೇ ಯೋಚನೆ ಮಾಡಿ ಸರ್, ನೀವು ಇಟ್ಕೊಂಡಿರ್ತಕ್ಕಂಥ ಫೋನ್ ಪೆನ್ನಿನ ಬೆಲೆಗೆ ಫಿಕ್ಸ್ ರೇಟ್ ಇರ್ತತೆ, ನೀವೇ ತಗೊಂಡ್ ಬಂದಿರ್ತಾರ ಫಿಕ್ಸ್ ರೇಟ್. ನಿಮ್ಮ ಅಪ್ಪಾಜಿ ಬೆಳೆದಿರ್ತಕ್ಕಂಥ ಬೆಳೆಗೆ ರೇಟ್ ಇರಲ್ಲ. ನಾವು ಕೂಡ ಅದಕ್ಕೆ ಸಪೋರ್ಟ್ ಆಗಿ ನಿಂತ್ಕೊಂಡು ಹೋರಾಟನ ಮಾಡ್ತಾ ಇದೀವಿ. ದಯವಿಟ್ಟು ನೀವು ಜಗಳೂರು ತಾಲೂಕಿನ ರೈತರ ಪರವಾಗಿ ಕೆಲಸ ಮಾಡ್ರಿ. ಮುಂದೆ ಇನ್ನೇನು ಮೂರ್ ತಿಂಗಳಿಗೆ ಎಲ್ಲಾ ಬೆಳೆಗಳು ಕಟಾವಿಗೆ ಬರ್ತವೆ. ನಾವ್ ಯಾಕೆ ಇವಾಗಲೇ ಕೊಡ್ತೀವಿ ಅಂದ್ರೆ ಪ್ರೊಸೆಸ್ ಅಲ್ಲಿಗೆ ಆದ್ರೆ ಕರೆಕ್ಟಾಗಿ ರೈತರಿಗೆ ಅನುಕೂಲ ಆಗ್ತೈತೆ ಅಂತೇಳಿ ಈ ದಿನ ನಾವು ಮನವಿಯನ್ನು ಕೊಡ್ತಾ ಇದೀವಿ. ಅಷ್ಟೊತ್ತಿಗೆ ನೀವು ಸರಿಪಡಿಸ್ಕೋಬೇಕಂತೇಳಿ ತಮ್ಮಲ್ಲಿ ಮನವಿಯನ್ನು ಮಾಡ್ತಾ.